ಸತತ ಆರು ಪಂದ್ಯಗಳನ್ನ ಗೆದ್ದು ಕಮ್ಬ್ಯಾಕ್ ಮಾಡಿದೆ rcb. ಈ ವರ್ಷ ಕಪ್ ಗೆದ್ಕೊಂಡು ಹೋಗ್ತದ ಅಂತ?
ಹಾಂ, ಖಂಡಿತ ಗೆಲ್ಲುತ್ತೆ ಸರ್. ಏನಕ್ಕಂತಂದರೆ ಮೊನ್ನೆ ನೀವು ಚೆನ್ನೈ ಮತ್ತು rcb match ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ, ಈ ಜಿಯೋ ಸಿನಿಮಾದಲ್ಲಿ ಏನು ವ್ಯೂವರ್ಶಿಪ್ ಆಗಿತ್ತು, ಸೊ ಹತ್ರ ಹತ್ರ ಫಾರ್ಟಿ ನೈನ್ ಕ್ರೋರ್ಸಿಂದ ಫಿಫ್ಟಿ ಕ್ರೋರ್ಸ್ವರೆಗೂ ವ್ಯೂವರ್ಶಿಪ್ ಆಗಿದೆ. ಅದು ಯಾವಾಗಂದರೆ ಆಗೋದು, ಈ rcb match ಯಾವಾಗ ನಡೆಯುತ್ತೋ ಆವಾಗ ನೀವು ಒಂದ್ಸಲ ವ್ಯೂವರ್ಶಿಪ್ ನೋಡ್ಬೋದು. ಈ rcb match ನಡೆದಾಗೆಲ್ಲ ನಡೆದಾಗೆಲ್ಲ ವ್ಯೂವರ್ಶಿಪ್ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಈ ಫೈನಲ್ ಕೂಡ ತುಂಬ ಕ್ರೇಜಿಯಾಗಿರ್ಬೇಕಂತಂದರೆ rcb ಗೆದ್ದೇ ಗೆಲ್ಲುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ. ಈಗ ಬೇರೆ ಟೀಮ್ಸ್ ಏನಾದರೂ ಫೈನಲ್ಗೆ ಬಂದರೆ ಈ rcbಗೆ ಮ್ಯಾಚ್, rcb ಮ್ಯಾಚಿಗೆ ಬಂದಷ್ಟು ವ್ಯೂವರ್ಶಿಪ್ಸು ಬರೋದಿಲ್ಲ. ಸೊ ಹಾಗಾಗಿ ಈ ಸಲ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಫೈನಲ್ಗೆ ಒಳ್ಳೆ ಟಿ ಆರ್ ಪಿ ಬರಬೇಕು ಮತ್ತು ಮ್ಯಾಚ್ ತುಂಬ ಚೆನ್ನಾಗಿ ಇರಬೇಕು ಫೈನಲ್ ಅಂತಂದರೆ rcb ಬರಲೇಬೇಕಾಗುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ.
rcbಗೆ ಚೇರ್ ಅಪ್ ಮಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ? ಏನು ಚೇರ್ಸ್ ಮಾಡ್ತೀನಿ?
ಸೊ ನಾನು ಬೆಂಗಳೂರಿಯನ್ ಆಗಿರೋದ್ರಿಂದ rcb ಒಂದು ಮ್ಯಾಚ್ ಕೂಡ, ಒಂದು ಕಪ್ ಕೂಡ ಗೆಲ್ಲಿಲ್ಲ ಇದುವರೆಗೂ. ಸೊ ಹಂಗಾಗಿ ಸೊ ಆಲ್ the best ಹೇಳ್ತೀನಿ ನಾನು rcbಗೆ.
ಗ್ಲೆನ್ ಮ್ಯಾಕ್ಸ್ವೆಲ್ಲು ಮತ್ತು ಕ್ಯಾಮ್ರನ್ ಗ್ರೀನು ಆಸ್ಟ್ರೇಲಿಯಾ ತಂಡದಲ್ಲಿದ್ದರು.
ಹಾಂ, ಓಕೆ
ಅವರು ಫೈನಲ್ ಹಂತದಲ್ಲಿ ಗೆದ್ದು ಕಪ್ ಗೆದ್ಕೊಂಡು ಹೋದರು.
ಓಕೆ
ಅವ್ರಿಗೆ ಯಾವ ರೀತಿ ಹೆಲ್ಪ್ ಆಗ್ಬೋದು ಆ ಪಿಚ್ಚು ಅಂತ?
ಓಕೆ ಮೋಸ್ಟ್ಲಿ ಏನೋ ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗೆ ಲೈಕ್ ಒಂದು ಸ್ವಲ್ಪ ಅನುಭವ ಇರೋದ್ರಿಂದ ಸೊ ಅವ್ರಿಗೆ ಅಡ್ವಾಂಟೇಜ್ ಆಗ್ಬೋದು. ಮತ್ತು ನೀವು ಬೇರೆ ಪ್ಲೇಯರ್ಸ್ ತಗೊಂಡ್ರು ಕೂಡ, ಲೈಕ್ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ತಗೊಂಡ್ರೆ ವಿರಾಟ್ ಕೊಹ್ಲಿ ಮತ್ತು ಡೂಪ್ಲಿಸಿಸ್ ಅಂಥವ್ರಿಗೂ ಕೂಡ ಲೈಕ್ ಅವ್ರಿಗೆ ಪ್ರಿಡಿಕ್ಷನ್ ಗೊತ್ತಾಗುತ್ತೆ, ಸೊ ಯಾವ ರೀತಿ ಆಡ್ಬೋದು, ಏನು ಕತೆ ಅಂದ್ಬಿಟ್ಟು. ಆ್ಯಂಡ್ ಅಗೈನ್ rr ಟೀಮಲ್ಲಿ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಇದ್ದಾರೆ. ಸೊ ಪಿಚ್ ವಿಷಯಕ್ಕೆ ಬಂದರೆ ಮಾತ್ರ ಸೊ ಯಾವುದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ.
ಇದು rcb ಅಸಾಧ್ಯ ಅಂತೀರಾ?
ಖಂಡಿತ ಹೌದು. ಇವಾಗ ನೀವೇ ನೋಡ್ಕೊಂಡ್ ಬಂದಿದ್ದೀರಲ್ಲ, ಸೆವೆನ್ ಮ್ಯಾಚ್ ಸೋತಿದ್ರು ಸಿಕ್ಸ್ ಮ್ಯಾಚ್ ಕಂಟಿನ್ಯೂಸ್ ಆಗಿ ಹೊಡೆದಿದ್ದಾರೆ. ಸೊ ಇದ್ರಲ್ಲಿ ನಾವು ಲೈಫ್ ಲೆಸನ್ ತಿಳ್ಕೊಬೋದು. ಏನಂತಂದ್ರೆ, ತುಂಬ ಲೋ ಅಲ್ಲಿರೋರು ಟಾಪಲ್ಲಿ ಬಂದೇ ಬರ್ತಾರೆ, ಬಟ್ ಪ್ರಯತ್ನ ಬಿಡಬಾರ್ದು ಅನ್ನೋದನ್ನ ನಾವು ತಿಳ್ಕೊಬೋದು rcbಯಿಂದ.
ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ ಅವರ ಆಟದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ, ಯಾಕಂದರೆ ಈ ಫಸ್ಟ್ ಈ ಸೀಸನ್ ಸ್ಟಾರ್ಟ್ ಆಗಿದ್ದು ಫಸ್ಟಿಂದನೂ ಅವ್ರು ಹೇಳ್ಕೊಂಬಂದಂಗೆ ಹೊಸ ಅಧ್ಯಾಯ ಅಂತ ಸ್ಟಾರ್ಟ್ ಮಾಡ್ದಾಗಿಂದನೂ ಅವ್ರು ಕಾನ್ಸ್ಟೆಂಟ್ ಆಗಿದ್ದಾರೆ ಈ twenty twenty four I P ಎಲ್ಲಲ್ಲಿ. So Virat Kohli best player, ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ಏನು.
ಈಗಾಗಲೇ ಆರೆಂಜ್ ಕ್ಯಾಪು ವಿರಾಟ್ ಕೊಹ್ಲಿ ಹತ್ರ ಇದೆ, ನಿಮ್ಗೆ ಗೊತ್ತಿದೆ. ಏಳ್ನೂರ ಎಂಟು ರನ್ ಹೊಡೆದವ್ರು ಈಗ. ಆ, ಸಾವಿರ ಗಡಿ ದಾಟ್ತಾರ ಇನ್ನೊಂದು ಮೂರು ಮ್ಯಾಚಲ್ಲಿ ಇವತ್ತಿಂದ ಹಿಡಿದು?
ಹಾಂ, ದಾಟ್ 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 ಖಂಡಿತ.
ಹಾಂ,
ಒಂದ್ರಲ್ಲಿ ಫಿಫ್ಟಿ ಫಿಫ್ಟಿ ಅಂತೂ ರೀಚ್ ಆಗೇ ಆಗ್ತಾರೆ, ಲೈಕ್ ಹಾಫ್ ಸೆಂಚುರಿ ರೀಚ್ ಆಗೇ ಆಗ್ತಾರೆ.
ಆಕ್ ಹೋಲ್ಡರ್ ಅವರೇ ಅಲ್ವಾ, ತೌಸಂಡ್ ರೀಚ್ ಆಗ್ತಾರೆ ಸರ್.
ಈ ಸಲ ಕಪ್ ನಮ್ಮದೇ ಅನ್ನೋ ಬದಲಿಗೆ ಈ ಸಲ ಕಪ್ ನಮ್ಮದು ಅನ್ನೋ ಹಾಗೆ ಮಾಡ್ತಾರಾ ಅಂತೀರಾ?
ಮಾಡ್ತಾರೆ sir. W P L women's champions ಆಗಿರೋದು ಅವ್ರಿಗೊಂಥರ ಎನ್ಕರೇಜ್ ಆಗಿದೆ. ಅದರಿಂದ ಈ ಸತಿ ಕಪ್ ನಮ್ಮದು, ಮೆನ್ನಲ್ಲಿ ವುಮೆನಲ್ಲಿ ಎರಡೂ ನಮ್ಮದೇ.
ಇವತ್ತಿನ ಮ್ಯಾಚ್ ಬಗ್ಗೆ ಗೊತ್ತಾ ನಿಮಗೆ? ಯಾವ್ದಾವ್ದು ಮ್ಯಾಚ್ ಇದೆ ಹೇಳಿ?
ಆರ್ ಆರ್ ಮತ್ತು R C B.
One sided match ಆಗ್ತಿದೆ ಅಂತೀರಾ?
ಆಗತ್ತೆ ಸರ್, ಯಾಕಂದರೆ ಅವ್ರು ಕಂಟಿನ್ಯೂಸ್ ಮೇ ಮ್ಯಾಚ್ ಫುಲ್ ಸೋತ್ಕೊಂಡ್ಬಂದಿದ್ದಾರೆ. ನಾವೆಲ್ಲ ಗೆದ್ಕೊಂಬರೋದು ಬಂದಿರೋದ್ರಿಂದ ನಮಗೆ ಪಾಸಿಬಿಲಿಟಿ ಜಾಸ್ತಿ ಇದೆ.
ಆ, ಇವತ್ತು ಆರ್ ಸಿ ಬಿಗೆ ಒಂದು ಟಿಪ್ಸ್ ಕೊಡೋದಾದ್ರೆ ಏನು ಕೊಡ್ತೀರಿ?
ಏನಿಲ್ಲ ಸರ್, ಆಲ್ the best, ಚೆನ್ನಾಗಿ ಆಡಿ, ನಮ್ಮ ಬೆಂಗಳೂರಿಗೆ ಒಂದು ಕಪ್ ತೊಗೊಂಬನ್ನಿ. ಎಲ್ಲರೂ ಆಡ್ಕೊಳ್ಳೋದನ್ನ ನಿಲ್ಲಿಸಿ.
ಈಗಾಗಲೇ ಸತತ ಆರು ಪಂದ್ಯಗಳನ್ನ ಗೆದ್ದು ಕಮ್ ಬ್ಯಾಕ್ ಮಾಡಿದೆ ಆರ್ ಸಿ ಬಿ. ಈ ಬಾರಿ ಫೈನಲ್ ಹೋಗುತ್ತಾ ಅಂತೀರಾ?
Hundred percent no doubt sir. ಯಾಕೆಂದರೆ ಇಷ್ಟು ಸಾರಿ ನಾವು ಕಪ್ ನಮ್ಮದೇ ಕಪ್ ನಮ್ಮದೇ ಅಂತ ಬರೀ ಅಬ್ಬರ ಮಾಡ್ತಾ ಮಾಡ್ತಾ ಇದ್ವಿ. ಈ ಸಾರಿ ಅಬ್ಬರವಿಲ್ಲದೇನೆ ಏನಂದರೆ ಸೈಲೆಂಟ್ ಕಿಲ್ಲರ್ ಆಗಿ ಮುಂದೆ ಬಂದಿದ್ದೀವಿ. ಆ, ಈ ಸರಿ ಕಪ್ ನಮ್ಮದೇ ಅಂತ ನಾವು ಸ್ವತಃ ಹೇಳ್ಕೋಬೋದು.
ಫಸ್ಟ್ ಹಾಫ್ ಆ ರೀತಿ ಆಡಿದ್ರೆ ಯಾಕೆ ಅಂತ?
ಆ, ಅಲ್ಲಿ ಸ್ವಲ್ಪ ಕ್ಯಾಪ್ಟನ್ಶಿಪ್ ಎಡವಟ್ಟಿತ್ತು, ಜೊತೆಗೆ ಇವರಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ. ಬೇರೆಯವರೆಲ್ಲ ಆಡ್ತಿರೋ ರೀತಿ ನೋಡಿ ಇವರೇ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಅದು ಒನ್ ಮ್ಯಾನ್ ಮಾರಿ ಫೈಟ್ ಅನ್ನೋದಕ್ಕಿಂತ ಒಂದು ಟೀಮ್ ಇದು ಬಿಲ್ಡ್ ಚೆನ್ನಾಗಿ ಮಾಡಿದ್ದಾರೆ ಈ ಸರಿ.
ಸರ್, ಒಂದು ಟೀಮು ಮುನ್ನುಗ್ಬೇಕಂದ್ರೆ ಒಂದು ಟೀಮ್ ಸಪೋರ್ಟ್ ಬೇಕು, ಆಮೇಲೆ ಹೊಂದಾಣಿಕೆ ಬೇಕು.
ಹಂಡ್ರೆಡ್ ಪರ್ಸೆಂಟ್.
ಬಟ್ ಈ ಬಾರಿ ಬರೀ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ಏನೋ ಟೀಮು ಅಂತ.
ನೋ ಚಾನ್ಸೇ ಇಲ್ಲ ಸರ್. ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ ಆಟನ ಆಡ್ತಾ ಇದ್ದಾರೆ. ಹಾಗಾಗಿ ಅವರು ಯಾ ಸ್ಟ್ರಾಟಜಿಕ್ಸ್ ಯೂಸ್ ಮಾಡ್ತಾ ಇದ್ರು ಈ ಸರಿ. ಮೊದಲು ಆ ಥರ ಇರಲಿಲ್ಲ ಸರ್. ಇವರು ಆದಮೇಲೆ ಈ ಥರ ಇರಬೇಕು, ಈ ಥರ ಆಡಬೇಕು, ಈ ಥರ ಗೇಮ್ ಪ್ಲಾನ್ ಮಾಡೇ ನಾವು ಸೋಲ್ತಾ ಇದ್ವಿ. ಈ ಸರಿ ವಿತೌಟ್ ಪ್ಲಾನು ಮುಂದೆ ಬಂದಿದ್ದೀವಿ ಅಂತ ನನಗನ್ಸುತ್ತೆ ಆ ವಿಷಯದಲ್ಲಿ.
ಸರಿ, ವಿರಾಟ್ ಕೊಹ್ಲಿ ಅಗ್ರೆಸಿವ್ನೆಸ್ ತುಂಬ ತೋರಿಸ್ತಾರೆ.
ಹೌದು,
ಅದು ಒಬ್ಬ ಆಟಗಾರನಾಗಿ ಅದು ಇರಬೇಕಾ ಅಥವಾ ಇರಬಾರ್ದಾ ಅಂತ?
ಇರಬೇಕು ಸರ್. ಯಾವಾಗಲೂ ಛಲದಂಕ ಮಲ್ಲ ಅಂತ ಕೇಳಿದಿರಲ್ಲ ಸರ್, ಆ ಛಲದಂಕ ಮಲ್ನಲ್ಲಿ ಕಿಚ್ಚಿಲ್ಲ ಅಂದರೆ ಟೀಮ್ನ ಬಿಲ್ಡ್ ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಇವ್ರನ್ನ ಕಾಲೆಳೆಯುವಂಥವ್ರು, ಈಗ ಆಲ್ರೆಡಿ ನೀವು ಹೇಳಿದ್ರೆ ಸೀನಿಯರು ಈ ಥರ ಮಾತಾಡಿದ್ರೆ ಅಂತ, ಈ ಥರ ಮಾತಾಡೋರಿಗೆ ನಾವು ಇದಾಗ್ಬಿಡ್ತೀವಿ, ತುತ್ತಾಗ್ಬಿಡ್ತೀವಿ. ಇವತ್ತಿನ ಅವ್ರ ಆಟ ಅಗ್ರೆಸಿವ್ ಇರೋದ್ರಿಂದನೇ ಓ ಈ ರೀತಿ ಮಾತುಗಳು ಕೇಳಿ ಬರ್ತಾ ಇದೆ ಅಷ್ಟೇ. ನಮಸ್ಕಾರ.
ಸತಿ ಕಪ್ಪು ನಮ್ದೇ ಸರ್, ಈ ಸತಿ ಕಪ್ಪು ನಮ್ದೇ ಸರ್.
ಈ ಸರಿ ಕಪ್ ನಮ್ಮದೇ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.